ಬಹಳ ಮಂದಿ ನೇಮ ನೇಮ ಅಂತ ಹೊಂಟಿರಿ.
ಹೌದು.
ಎಷ್ಟು ಮಂದಿಗೆ ಮುಕ್ತ ಅವಕಾಶ ಇಟ್ಟಿರಿ ನೇಮ?
ಹೌದ್ರಿಪ್ಪ. ಹೌದು.
ನಿಮ್ಮದು ನೇಮ ಶ್ರೇಷ್ಠ ತಿಳ್ಕೊಂಡು ಇವತ್ತು ನಾವು ನಿಮ್ಮಂತನ ಹೇಳೋನು.
ತಿಳ್ಕೊಂಡ್ರಿಪ್ಪ ಇವತ್ತು. ಹೌದು. ಹೇಳೋಣ್ರಿ.
ಯಾವ ಗುಡಿಯಾಗ ನಿಮ್ಮ ನೇಮ ಶ್ರೇಷ್ಠತೆ ಎಷ್ಟು ಮಂದಿಗೆ ಎಲ್ಲಾರು ಝಳಕ ಮಾಡ್ತೀವಿ, ಮಡಿಲಿ ಉಟ್ಕೋತೀವಿ, ಯಾರಿಗೆ ಬಿಡ್ತೀರಿ ನೋಡೋನು.
ಹೌದು. ಹೌದ್ರಿಪ್ಪ. ಹೌದು, ಕೇಳೋದೈತ್ರಿಪ್ಪ.
ಬಿಡ್ತೀರೇನ?
ಹೌದು.
ಯಾರು ಬಿಡ್ತೀರಿ ಅಂದ್ರೆ ಪಕ್ಕ ಹೇಳ ಮಂಗಳಾರತಿ ಮಾಡ್ರಿ ನೋಡು.
ಹೌದ್ರಲ್ಲ.
ಮತ್ತ ನೀವು ಹೇಳ ಇಲ್ಲೇ ಬಿಡ, ನಿಮ್ಮ ಜೋಡಿ ಬರವ್ರ ಆ ಗುಡಿಯಾಗ ನಮಗ ಅಲ್ಲಿ ಅಲ್ಲಿ ಪ್ರವೇಶ ಮಾಡಕ್ ಕೊಡ್ಬೇಕು ಮತ್ತೆ ನಿಮ್ಮ ನೇಮದ ಮಂದಿ.
ಏ ಬರವ್ರಲ್ಲ, ಎಲ್ಲ ಕಡೆ ಬರವ್ರ ನಾವು ನೋಡವ್ರಿ. ಹೌದ್ರಿಪ್ಪ. ಮತ್ತ
ಎಲ್ಲ ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ.
ಎಲ್ಲ ಮಾನುಭಾವರಲ್ಲಿ ಮತ್ತೊಮ್ಮೆ ಪುಣ್ಯಾತ್ಮರೇ ಬೆಳಗಿನ ಸಮಯದ ನಮಸ್ಕಾರ ತಮಗೆಲ್ಲ ತಿಳಿಸ್ತಾ, ಬಂಧುಗಳೇ, ನಾಮ ಮತ್ತು ನೇಮ ಬಹಳ ಸುದೀರ್ಘವಾಗಿ ಚರ್ಚೆ ನಡೆದದ ಬಂಧುಗಳೇ.
ಹೌದು ತಿಳಿಸುತ್ತಾರಿಪ್ಪ. ಏನ್ರಿಪ್ಪ? ನೇಮ್ರಿಪ್ಪ. ಚರ್ಚೆ ಆಗಾಕ ಹಚ್ಚದರಿಪ್ಪ, ನಡ್ದದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ನೇಮವೇ ಶ್ರೇಷ್ಠ ಅಂತಕ್ಕಂಥದನ್ನ ಬಹಳ ಒತ್ತಿ ಒತ್ತಿ ಕೊನೆಗೆ ಪುಣ್ಯಾತ್ಮರೇ
ಏನ್ರಿಪ್ಪ? ಹೌದ್ರಿಪ್ಪ. ಹೇಳ್ಯಾರ್ರಿಪ್ಪ, ಹೇಳ್ಕೊಂಡ್ ಬಂದಾರ್ರಿಪ್ಪ. ಏನ್ ಹೇಳ್ಯಾರ್ರಿಪ್ಪ?
ಇದನ್ನು ಸುಳ್ಳ ಅಂತಕ್ಕಂಥದ್ದು ಮಾಡೇ ತೋರಿಸಿದ್ರಂದ್ರ ನಾವು ನಿಮ್ಮದೇ ಜಯ ಅನ್ನುವಂತ ವ್ಯವಸ್ಥೆಗೆ ಬಂದಿದೀವಿ ಅಂತಕ್ಕಂಥದ್ದು ಮಾತು ಹೇಳಿದ್ರು.
ಹೌದ್ ಹೇಳಿದಾರ್ರಿಪ್ಪ, ಹೇಳಿದಾರ.
ಅದಕ್ಕೆ ಪುಣ್ಯಾತ್ಮರೇ ಒಂದು ಮಾತು ಹೇಳ್ತಾನೆ ನಿಮಗ.
ಏನ್ ಹೇಳೋದ್ರಿಪ್ಪ?
ನಿಜಗುಣರೊಂದು ಮಾತನ್ನ ಬರೀತಾರ.
ಏನ್ ಬರೀತಾರ್ರಿಪ್ಪ?
ನೆನೆಯದೊನು ದಿನ ದುದಯ ಕಾಲದೆಚ್ಚರಿಕೆಯೋಳು ಇನುತು ಗುರುಮೂರ್ತಿ ಉಮೇಶ ನಂಗ್ರಿ ಅಂತಕ್ಕಂಥ ಮಾತ ಹೇಳ್ತಾರ.
ಹೇಳ್ತಾರ್ರಿಪ್ಪ. ಹೀಗಂದ್ರೆ ಏನ್ರಿ?
ಅದಕ್ಕೆ ಬಂಧುಗಳೇ, ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ
ಹೌದು. ಬಂದ ಮೇಲೆ
ನೇಮ ಅಂತಕ್ಕಂಥದ್ದು ಮತ್ತು ನಾಮ ಅಂತಕ್ಕಂಥದ್ದು.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಆ ನಾಮ ನಿನ್ನಲ್ಲಿ ನಿನಗ ಒಂದು ಇಂಚು ನೇಮ ಗೊತ್ತಿಲ್ಲ, ಗೊತ್ತಿರಲಾರ್ದ ಪುಣ್ಯಾತ್ಮರೇ ಈ ಲೋಕದೊಳಗ ಭಗವಂತನನ್ನು ಒಲಿಸಿಕೊಂಡದು ಸಾಕಷ್ಟು ಜನ ಅದಾರ, ಅದಾರಿಲ್ಲ?
ಹೌದ್ ಗೊತ್ತಿಲ್ರಿಪ್ಪ. ಹೌದು. ಅದಾರ್ರಿಪ್ಪ, ಅದಾರ್ರಿ, ಅದಾರ್ರಿ.
ಅಂತ ಸಂದರ್ಭದೊಳಗ ಪುಣ್ಯಾತ್ಮರೇ
ನೇಮ ಎಲ್ಲಿಟ್ಟಿ ಉಳಿದ್ರಿಪ್ಪ?
ಆ ಬೇಡರ ಕಣ್ಣಪ್ಪ ಭಗವಂತನ ದರ್ಶನಕ್ಕೆ ಹೋಗ್ಯಾನ.
ಹೌದ್ರಿಪ್ಪ. ಹೌದ್ ಹೋಗ್ಯಾನ್ರಿಪ್ಪ. ಕಾಡಿನೊಳಗ ಅಲ್ಯಾಕತ್ತಾನ್ರಿ, ಅಲಿಲಿ ಕತ್ತಾನ್ರಿಪ್ಪ.
ಕಾಡಿನೊಳಗ ಅಲಿಲೆ ಕತ್ತಾನ. ಅಲ್ಲಿ ಅಂತ ಸಂದರ್ಭದೊಳಗ ಪುಣ್ಯಾತ್ಮರಲ್ಲಿ ಒಂದು ಲಿಂಗ ದರ್ಶನ ಆಗ್ಯದ.
ಆಗ್ಯದ್ರಿಪ್ಪ.
ಲಿಂಗದ ಮೇಲೆ ಸಾಕಷ್ಟು ಏನು ಬಿದ್ದದ?
ಹೌದ್ರಿಪ್ಪ.
ಕಸ ಕಡ್ಡಿ ಬಿದ್ದದ.
ಕಸ ಕಡ್ಡಿ ಬಿದ್ದಾವ್ರಿಪ್ಪ. ಹೌದ್ರಿಪ್ಪ.
ಅವಾಗಂತ ನಮ್ಮಪ್ಪ ಇಲ್ಲಿ ಕಾಡಿನೊಳಗ ಬಂದು ಇವನಿಗೆ ಪೂಜೆ ಯಾರು ಮಾಡ್ರು, ನೀರ್ ಯಾರು ಕೊಟ್ರು, ಪತ್ರಿ ಯಾರು ಇಟ್ರು ತಿಳ್ಕೊಂಡು ಆ ಕಸ ಎಲ್ಲ ಸ್ವಚ್ಛ ಮಾಡ್ತಾನ.
ಹೌದ್ ಹೌದ್ರಿಪ್ಪ. ಮಾಡ್ತಾನ್ರಿಪ್ಪ.
ಸ್ವಚ್ಛ ಮಾಡಿ ನದಿಗೆ ಹೋಗಿ ಪುಣ್ಯಾತ್ಮರ ನೀರು ತರ್ಲಿಕ್ಕೆ ಹೋಗ್ತಾನ.
ಹೆಂಗ ಹೋಗ್ತಾನ್ರಿಪ್ಪ?
ತರ್ಲಿಕ್ಕೆ ಸಾಹಿತ್ಯ ಇಲ್ಲಾಗಿತ್ತು.
ಇಲ್ಲಾಗಿತ್ರಿಪ್ಪ.
ಹೇಗ ತಗೊಂಡು ಬಂದ ಅಂತ ಕೇಳಿದ್ರ,
ಹ್ಯಾಗ ತಗೊಂಡು ಬರ್ತಾನ್ರಿಪ್ಪ?
ಆ ಟೊಪ್ಪಿಗೆ ಒಳಗ ನೀರು ತಂದನ, ಬಾಯಿ ಒಳಗ ನೀರು ತಂದನ.
ಹೌದ್ರಿಪ್ಪ. ಹೌದ್ರಿಪ್ಪ.
ತಂದು ಭಗವಂತನ ಲಿಂಗದ ಮೇಲೆ ಬಾಯಿಲೆ ಪಿಚಕ್ ಪಿಚಕ್ ಉಗಳಾಕತ್ತಾನ, ಟೊಪ್ಪಿಗೆ ನೀರ್ ಹಾಕ್ಲಕತ್ತಾನ.
ಉಗಳಾಕ್ ಹತ್ಯಾನ್ರಿಪ್ಪ. ಹೌದ್ರಿಪ್ಪ. ಹೌದು
ಜನಾಂತರ ಇದು ನೇಮ ಅಲ್ಲೋ, ಇದ ನೇಮ ಅಲ್ಲಿದು ಭಗವಂತನಿಗೆ ಬಾಯಿದಿಂದ ಉಗಳಾಕತ್ತಿದ್ದಿಲ್ಲ.
ಹೌದ್ ಹೌದ್ರಿಪ್ಪ. ಹೌದ್ರಿ. ಇದು ನೇಮ ಐತೇನ್ರಿ ಊರಲ್ಲಿ ಹಿಂಗ?
ಇದು ನೇಮ ಅಲ್ಲ, ಶುಚಿರ್ಭೂತದಿಂದ ಮಡಿದಿಂದ ಪಾತ್ರ ತೆಗೆದುಕೊಂಡ ದೇವರಿಗೆ ತಂದು ಸೀತಾಳ ಮಜ್ಜಲು ಮಾಡಬೇಕಂತಕ್ಕಂಥ ನೇಮ ಐತಿ.
ಅಲ್ರಿಪ್ಪ. ಹೌದು. ಹೌದು. ಹೌದ್ರಿಪ್ಪ. ಹೌದು.
ನೀ ಹಿಂಗ್ಯಾಕ ಮಾಡಾಕತ್ತಿದಿ?
ಹೌದು ಹೌದ್ರಿಪ್ಪ.
ಅವಾಗ ಕಣ್ಣಪ್ಪಂತನ ನನಗ ನೇಮು ಗೊತ್ತಿಲ್ಲ, ಯಾವ ಗದ್ದಲು ಗೊತ್ತಿಲ್ಲ, ಒಂದೇ ಒಂದು ಪರಮಾತ್ಮನ ನಾಮ ಅಂತಕ್ಕಂಥದ್ದು ಗೊತ್ತೈತಿ.
ಗೊತ್ತಿಲ್ರಿ.
ನಮ್ಮಪ್ಪಗ ಭಕ್ತಿ ಮಾಡ್ಬೇಕು ಅಂತ ಗೊತ್ತದ ನನಗೆ.
ಹೌದ್ರಿಪ್ಪ. ಹೌದು ಹೌದು ಹೌದು. ಗಿಡದೊಳಗೆ ಕುಂತ್ಕೊಂಡು ಪತ್ರೆ ಹರಾರ್ದ ಹರಾರ್ದು ಒಗಿತಾನ್ರಿಪ್ಪ.
ಎಲ್ಲಿ ನೇಮಿತ್ತಲ್ಲಿ?
ಓಂ ನಮ ಶಿವಾಯ ಅಂತಿದ್ದ ಒಂದು ಸಲ ಒಂದು ಪತ್ರೆ ಹಾಕ್ತಿದ್ರಿ.
ಅಲ್ಲಿ ಪುಣ್ಯಾತ್ಮರೇ ಯಾಕಲ್ಲಿ ಕುತ್ತಿದ ಅಂತ ಕೇಳಿದ್ರ, ಆ ಸರೋವರಕ್ಕೆ ಪ್ರಾಣಿಗಳು ಬರ್ತಾವ, ಬೇಟೆ ಆಡಬೇಕು.
ಏನ್ರಿಪ್ಪ? ಯಾಕ್ರಿಪ್ಪ? ಬರ್ತಾವ, ಆಡಬೇಕು.
ಆಡಬೇಕಂತ ಸಂದರ್ಭದೊಳಗ ಆ ದಿವಸ ಪುಣ್ಯಾತ್ಮರ ಶಿವರಾತ್ರಿ ಅನ್ನೋದು ಸಹಿತ ಗೊತ್ತಿಲ್ಲ, ಕೆಳಗ ಲಿಂಗ ಐತೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ, ಗೊತ್ತಿಲ್ರಿಪ್ಪ.
ಆದ್ರೂ ಪುಣ್ಯಾತ್ಮರ ಆತ ಏನ್ ಮಾಡ್ತಿದ್ದ ಅಂತ ಕೇಳಿದ್ರ, ಯಾವಾಗ ಪ್ರಾಣಿಗಳ ಸರೋವರಕ್ಕೆ ಬರ್ಲಿಲ್ಲ ಆ ಸಂದರ್ಭದೊಳಗ
ಹೌದು. ಹೌದು ಹೌದ್ರಿಪ್ಪ. ಕಾಲೇ ಕುತ್ಕೊಂಡು ಏನ್ ಮಾಡೋದೇನ್ ಅಂತ ತಿಳ್ಕೊಂಡು ಮಾಡ್ತಿದ್ರಿಪ್ಪ. ಮ್ಯಾಲಿಂದ ಪತ್ರೆ ಹರಾರ್ದ ಹರಾರ್ದ ತಳಗ ಹಾಕತ್ತಿದ್ರಿಪ್ಪ.
ಆ ಮುಗ್ಧ ಭಕ್ತಿ, ಆ ನಾಮಕ್ಕ ಆ ಭಗವಂತನೇ ಪುಣ್ಯಾತ್ಮರೇ ಶಿವನ ಶಿವರಾತ್ರಿ ದಿನ ಶಿವ ಧರೆಗೆ ಇಳಿದ ಬಂದ ಬೇಡನ ಭಕ್ತಿಗೆ ಅಂತಕ್ಕಂಥ ಮಾತ ಹೇಳ್ತಾರಿಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕ ಅಂತ ಮನೋಭಾವ ನಿತ್ಯ ಪುಣ್ಯಾತ್ಮರೇ ಭಗವಂತಗೆ ಎಡಿ ಯಾವ್ದು ಒಯ್ಬೇಕು ಅಂತ ನೇಮ ಐತಿ?
ಹೌದು. ಹೌದ್ರಿಪ್ಪ. ಯಾವ್ದು ರೀಪ?
ಹೌದು.
ಸಿರ್ಸೋಣಾಗ ಗೊತ್ತೈತ್ರಿಪ್ಪ.
ಯಾಕಂದ್ರೆ ಬಹಳ ಒಟ್ಟು ಬಾಬು ಸಾರವಾಡ ಅಜ್ಜ ಹೇಳಿದಾಗ ನೇಮ, ನಾವ್ ಹೇಳಿದಾಗ ನೇಮ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಎಲ್ಲದಕ್ಕ ನೇಮ ಹೇಳ್ಕೊಂಡು ಬಂದಾರ್ರಿ.
ನೇಮ ಹೇಳ್ಕೊಂಡು ಬಂದಾರ.
ಹೌದ್ರಿಪ್ಪ.
ಅಲ್ಲಿ ಪುಣ್ಯಾತ್ಮನ ನಿತ್ಯ ಒಬ್ಬ ಮಾನುಭಾವ ಪೂಜಾ ಮಾಡ್ತಿದ್ದ.
ಮಾಡ್ತಿದ್ರಿಪ್ಪ.
ಮಾಡೋ ಅಂತ ಸಂದರ್ಭದಾಗ ಅವನೇ ಪೂಜಾ ಮಾಡ್ಬೇಕಂತ ಕೆಲವೊಂದು ಕಡೆ ನೇಮ ಅದಾವ, ಅದಾವಿಲ್ಲ?
ಅದಾವ್ರಿಪ್ಪ, ಅದಾವ್ರಿ. ಇವ್ರ ನೇಮ್ ಪ್ರಕಾರ ಐತಿ.
ಹಾ, ಇಂಥವ್ರ ಪೂಜಾ ಮಾಡ್ಬೇಕಂತ ತಿಳ್ಕೊಂಡ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಅಂತ ಸಂದರ್ಭದೊಳಗೆ ಏನಾಗ್ತದ ಅಂತ ಕೇಳಿದ್ರೆ ಬಂಧುಗಳೇ, ಅಲ್ಲಿ ಗುಡಿ ನಡಗಲಿಕ್ಕೆ ಹತ್ತದ.
ಹೆಂಗದ್ರಿಪ್ಪ? ನಡಗ್ಲಿಕ್ಕತ್ತದ್ರಿಪ್ಪ.
ಆ ನೇಮದಿಂದ ಪೂಜೆ ಮಾಡೋ ಬಿಟ್ಟು ಓಡಿ ಹೋಗ್ಲಕತ್ತ.
ಓಡಿ ಹೋಗ್ತಾನ್ರಿಪ್ಪ.
ನಾಮದ ಹುಚ್ಚ ಹಿಡದ ಹೋಗಿ ಲಿಂಗಕ್ಕೆ ತೆಕ್ಕಿ ಹಾಯ್ತಾನ.
ಆಯ್ತನ್ರಿಪ್ಪ.
ನಮ್ಮಪ್ಪನ ಮೈ ಮೇಲೆ ಗುಡಿ ಬಿದ್ದು ಗಿದ್ದಿತ್ತಿಲ್ಲ ಅಂತ ತಿಳ್ಕೊಂಡು.
ಹೌದು ಹೌದ್ರಿಪ್ಪ. ಹೌದು ಹೌದು.
ಅವಾಗ ಮುಂದೊಂದು ದಿನ ಪುಣ್ಯಾತ್ಮರೇ, ಅದೇ ಬೇಟೆಗಾರ ದೇವರಿಗೆ ಮಲದ ಮಾಂಸವನ್ನು ತೆಗೆದುಕೊಂಡು ಬರ್ತಾನ.
ಏನಾಗ್ತದ್ರಿಪ್ಪ? ಹೌದು. ಹ ಬರ್ತಾನ್ರಿಪ್ಪ, ಬರ್ತಾನ್ ಬರ್ತಾನ್ರಿಪ್ಪ.
ಬರ್ತಾನಿಲ್ಲ? ಅವಾಗ ಪುಣ್ಯಾತ್ಮರೇ ಎಡಿ ಏನು ಹಿಡಿಬೇಕಂತ ನೇಮಿತ್ತು?
ಹೌದು.
ನಿತ್ಯ ಸಾತ್ವಿಕವಾಗಿರ್ತಕ್ಕಂಥ ಆಹಾರ ಭಗವಂತನಿಗೆ ಎಡಿ ಅಂತಕ್ಕಂಥದ್ದಿತ್ತು.
ನೇಮ್ ಇತ್ರಿಪ್ಪ.
ಆದರೆ ಈ ಪುಣ್ಯಾತ್ಮನ ಮಾಂಸದ ಭಕ್ತಿ ಎಡಿಗೆ ದೇವರು ಮುಂದಿಟ್ಟಾಗ ಪುಣ್ಯಾತ್ಮರೇ, ಆ ಪುಣ್ಯಾತ್ಮ ಬಿಟ್ಟು ಓಡ್ತಾನ, ಮುಟ್ಟಿಗಿಟ್ಟು ಸರಿ ಸರಿ ಅಂತ ಕಡಿದು ನೇಮದು ಬಂದಿ.
ಹೌದು ಹೌದು. ನೇಮದ ಮಂದಿರಿಪ್ಪ ಇದು. ಈಗ ಕೂಡ ಹಿಂಗ ಐತ್ರಿಪ್ಪ.
ಹಾ,
ಇದು ನೇಮದ ಮಂದಿ ಎಲ್ಲಿ ಐತ್ರಲ್ಲ ಅಲ್ಲಿ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಐತನ ಕೇಳ್ರಿ ಸಿರ್ಸುವಣ್ಣನ್ರಿ. ಮತ್ತ ನಮ್ಮ ನಾಮಕ್ಕೆ ಹೆಂಗ ಯಾವ್ದು ಕುಲ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ಪಂಥ ಇಲ್ಲ, ಭೇದ ಇಲ್ಲ, ಪ್ರತಿಯೊಬ್ಬ ನುಡಿತಾನ ನಮ್ಮ ನಾಮವನ್ನ. ಇವ್ರ ನೇಮ ಹಂಗೈತನ ಕೇಳ್ರಪ್ಪ ಅವ್ರಿಗೆ ನೋಡೋಣ.
ಬಹಳ ಮಂದಿ ನೇಮ ನೇಮ ಅಂತ ಹೊಂಟಿರಿ.
ಹೌದು.
ಎಷ್ಟು ಮಂದಿಗೆ ಮುಕ್ತ ಅವಕಾಶ ಇಟ್ಟಿರಿ ನೇಮ?
ಹೌದ್ರಿಪ್ಪ. ಹೌದು.
ನಿಮ್ಮದು ನೇಮ ಶ್ರೇಷ್ಠ ತಿಳ್ಕೊಳ್ಳು.
ತಿಳ್ಕೊಂಡ್ರಿಪ್ಪ ಇವತ್ತ.
ಇವತ್ತು ನಾವು ನಿಮ್ಮಂತನ ಹೇಳೋನು.
ಹೌದು. ಹೇಳೋಣ್ರಿ.
ಯಾವ ಗುಡಿಯಾಗ ನಿಮ್ಮ ನೇಮ ಶ್ರೇಷ್ಠತೆ ಎಷ್ಟು ಮಂದಿಗೆ ಎಲ್ಲಾರು ಝಳಕ ಮಾಡ್ತೀವಿ, ಮಡಿಲಿ ಉಟ್ಕೋತೀವಿ, ಯಾರಿಗೆ ಬಿಡ್ತೀರಿ ನೋಡೋನು.
ಹೌದು. ಹೌದ್ರಿಪ್ಪ. ಹೌದು, ಕೇಳೋದೈತ್ರಿಪ್ಪ.
ಬಿಡ್ತೀರೇನ?
ಹೌದು.
ಯಾರು ಬಿಡ್ತೀರಂದ್ರ ಪಕ್ಕ ಹೇಳ ಮಂಗಳಾರತಿ ಮಾಡ್ರಿ ನೋಡು.
ಹೌದ್ರಲ್ಲ.
ಮತ್ತ ನೀವು ಹೇಳ ಇಲ್ಲೇ ಬಿಡ, ನಿಮ್ಮ ಜೋಡಿ ಬರವ್ರ ಆ ಗುಡಿಯಾಗ ನಮಗ ಅಲ್ಲಿ ಪ್ರವೇಶ ಮಾಡಕ್ ಕೊಡ್ಬೇಕು ಮತ್ತೆ ನಿಮ್ಮ ನೇಮದ ಮಂದಿ.
ಏ ಬರೋರಲ್ಲ, ಎಲ್ಲ ಕಡೆ ಬರೋರ್ ನಾವು ನೋಡೋರು. ಹೌದ್ರಿಪ್ಪ. ಮತ್ತು ಹೌದು.
ಹೌದಿಲ್ಲ? ಅದಕ್ಕ ಬಂಧುಗಳ ಜಗತ್ತಿನಾಗ ಆ ನೇಮಕ್ಕ ಗದ್ದಲದ.
ಏನದರಿಪ್ಪ? ಹೌದು.
ನೇಮಕ್ಕ ಗದ್ದಲದ, ನಾಮಕ್ಕ ಗದ್ದಲಿಲ್ಲ.
ಗದ್ದಲದರಿ. ಗದ್ದಲ ಇಲ್ರಿಪ್ಪ.
ಯಾಕ ಗದ್ದಲಿಲ್ಲ ಅಂತ ಕೇಳಿದ್ರ, ಅಂತ ಮುಗ್ಧ ಬೇಡನ ಭಕ್ತಿಗೆ ಪರಮಾತ್ಮ ಪ್ರತ್ಯಕ್ಷ ಆಗ್ತಾನ.
ಹೌದು. ಹೌದು.
ಆ ಲಿಂಗಕ್ಕೆ ಯಾರ ಕಾಲ್ ಹಸ್ತಾರನ?
ಆಗ್ತಾನ್ರಿಪ್ಪ. ಹಚ್ಚಂಗಿಲ್ರಿಪ್ಪ.
ಹಚ್ಚಂಗಿಲ್ಲ. ನೇಮ ಹೌದಲ್ಲಿದ?
ಹೌದ್ರಿಪ್ಪ.
ಅದೇ ಪುಣ್ಯಾತ್ಮ ತಂದೊಂದು ಕಣ್ಣು ತೆಗೆದು ಲಿಂಗಕ್ಕೆ ಹಚ್ಚಾನ.
ಹೌದ್ರಿಪ್ಪ.
ಇನ್ನೊಂದು ಕಣ್ಣು ತೆಗೆದು ಹಚ್ಚಬೇಕಾಗಿತ್ತಂದ್ರ ಕಣ್ಣು ಇದನ್ನು ಕಿತ್ತು ಹಚ್ಚಿದಾಗ ಅಲ್ಲಿ ಗುರ್ತ ಹಂಗಾಗ್ತದ.
ಹೌದ್ರಿಪ್ಪ. ಹೌದ್ರಿಪ್ಪ.
ತನ್ನ ಕಾಲು ಒಯ್ದಲ್ಲಿ
ಲಿಂಗಕ್ಕ ಹಚ್ಚನ್ರಿಪ್ಪ.
ಭಗವಂತ ನಿನ್ನ ನಾಮ ನನಗೊಂದ ಗೊತ್ತದ, ನಿನಗ ನಾಮ ಒಂದೇ ನನಗ ಗೊತ್ತದ, ಉಳಿದದು ಏನು ಗೊತ್ತಿಲ್ಲ ಅಂತಕ್ಕಂಥ ಮಾತು ಹೇಳ್ತಾನ.
ಹೌದು. ಹೌದ್ರಿಪ್ಪ.
ಅಲ್ಲಿ ಭಗವಂತ ಪ್ರತ್ಯಕ್ಷ ಆಗತ್ತಾನ.
ಹೇಳ್ತಾನ್ರಿಪ್ಪ. ಆಗ್ತಾನ್ರಿಪ್ಪ.
ಹೌದಿಲ್ಲ?
ಹೌದು.
ಅವ್ರು ಹೇಳಿದ್ರು, ಈಗ ಚಟ್ಟಿ ಜಾತ್ರೆ ತಂದು ನಿರ್ಮಾಣ ಮಾಡ್ಯಾರ, ಇದನ್ನು ಸುಳ್ಳು ಮಾಡಿ ಎಲ್ಲಾ ಮಾಸ್ಯಾಗ ಮಾಡ್ರಿ, ನಿಮ್ಮದ ಖರೆ ಅಂತನು ಅಂತ ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ? ಮಾಡ್ಯಾರ್ರಿಪ್ಪ. ಹಾ ಹಾ. ಏ ಅವ್ರದು ಕರೆ ಐತ್ರಿಪ್ಪ.
ಹಾ,
ಅವ್ರು ಹೇಳುದು ಕರೆ ಐತಿ. ಹ್ಞೂ ಅನ್ನೋನ್ರಿ.
ಹೆಂಗ
ಕರೆ ಅವ್ರು ತಿಳ್ಕೊಂಡದು ಬೇರೆ ಐತಿ, ಅವ್ರು ಹೇಳೋದು ಬೇರೆ ಆಗಾಕತ್ತೈತ್ರಿಪ್ಪ.
ಅರಕೇರಿ ಸಿದ್ದಪ್ಪ ಮಹಾರಾಜ್ರಿ ಚಟ್ಟಿ ಜಾತ್ರೆ ತಯಾರು ಮಾಡಬೇಕಾಗಿತ್ತಂದ್ರ ಮತ್ತ ಅವ್ರದ್ದು ನೇಮ ಪಚ್ಚಿತ್ತಂದ್ರ 12 ವರ್ಷ ಮೂರೂರ್ ದೇವರ ನಾಮ ಯಾಕೆ ನೋಡಿದ್ರು?
ಏನ್ ಮಾಡ್ಯಾರಿಪ್ಪ? ಹೌದ್ರಲ್ಲೇಪ್ಪ. ಹೌದ್ರಲ್ಲ. ಇದನ್ನ ಕೇಳೋದೈತ್ರಿ, ಹಿಂದೆ ಹೋಗಿ ಬರ್ಬೇಕ ಮೊದಲ್ರಿ. ಹೌದು.
12 ಮೊದಲೇ ಮಾಡ್ಬೇಕಾಗಿತ್ತಲ್ಲ.
ಹೌದು.
12 ವರ್ಷ ಮಕಣಾಪುರ, ಅರಕೇರಿ, ಮುಮ್ಮೆಟ್ಟ ಗುಡ್ಡ ಉಪವಾಸ ವ್ರತವನ್ನ ಮಾಡಿ ಯಾಕ ಪುಣ್ಯಾತ್ಮರ ಭಗವಂತನ ನಾಮದೊಳಗ ತನ್ನ ಶರೀರ ಸುಟ್ಟ?
ಹಾ. ಹೌದ್ರಿಪ್ಪ. ಹೌದು. ಹೌದು. ಹೌದ್ರಿಪ್ಪ. ಅಂದಾಗ ಮಾತ್ರ ಈ ಚಟ್ಟಿ ಜಾತ್ರೆ ನಿರ್ಮಾಣ ಆಗಿತ್ರಿಪ್ಪ.
ಹೋಲ್ ನಿಮ್ಮದೇ ಕೇಳಿದಂಗನ ಸುಳ್ಳತ್ತ ತಿಳ್ಕೊಂಡು ಹಿಂದೆ ಯಾಕ ನಾಮ ಗಟ್ಟಿದ್ದವ್ರ ಅಂದ ಮಾಡ್ಬೇಕಾಗಿತ್ತು?
ಹೌದ್ರಿಪ್ಪ.
12 ವರ್ಷ ಯಾಕೆ ಉಪವಾಸ ಮಾಡಿದ್ರು?
ಮಾಡ್ಬೇಕಾಗಿತ್ತು. ಇದಕ್ಕೆ ನಾಮದ ಬಲ ತುಂಬಬೇಕಂತ 12 ವರ್ಷ ದುಡಿದು ಇದನ್ನ ಮಾಡ್ಯಾರ ಅಂತ ಇವತ್ತಿಟ್ಟು ಮಂದಿ ಎಲ್ಲ ನಾವು ಬೆಳಗಿನವರೆಗೆ ಆ ಭಗವಂತನ ನಾಮ ನೋಡದ ಹಾಡಿಕೆ ಮಾಡಿ ಜಾತ್ರೆ ಮಾಡಾಕತ್ತಿದ್ದೀರಿಪ್ಪ.
ನಾ ಸುರುವಿಗೆ ಕೇಳೇನ್ ನಿಮಗ, ನೀವು ಭಗವಂತನ ನಾಮ ನೋಡಿದ ಹೊಟ್ಟಿ ತುಂಬ್ಕೊಳಕತ್ತೀರೋ ಏನು ನೇಮಂದಿಂದ ಹೊಟ್ಟಿ ತುಂಬ್ಕೊಳಕ?
ಹೌದ್ರಿಪ್ಪ. ಹೆಂಗ್ ಮಾಡಕ್ ಹತ್ತೇನೆ ಅದನ್ನು ಒಂದು ಮಾತು ಹೇಳ್ಯಾರ ಸಿರ್ಸೋಣ್ಣರಿಪ್ಪ.
ಏನಂತ್ರಿ?
ಮದಗೊಂಡು ಮುತ್ತಾರ ದಿಮ್ಮ ಡೋಳೆ ಟೇಬಲ್ ಮ್ಯಾಲ ಕಟ್ಟೋದು ತಂದಾರ ಅಂತ ನೀವೆಲ್ಲ ಕಟ್ಟ ಹಾಡಾಕತ್ತೀರಿ, ಇದನ್ನ ಮುರಿತೀರೇನ ಅಂತ ಕೇಳ್ತಾರ್ರಿಪ್ಪ.
ಹಾ.
ಇವರಲ್ಲಿ ನೇಮ್ ಇತ್ತಂದ್ರ ಹಿಂದೆಲ್ಲ ಹಿರಿಯರು ಏನ್ ಮಾಡ್ಯಾರ ಅಂದ್ರ ರಾತ್ರಿ ಅಟ್ಟ ಡೊಳ್ಳಿನ ಪದ ಹಾಡ್ತಿದ್ರಿಪ್ಪ, ಬೆಳಗಿನವರೆಗೆ ಜಾಗರಣೆ ಅಂತ ಮಾಡ್ತಿದ್ರಿ.
ಹಗಲಿ ಚಾಲು ಮಾಡ್ಯಾರ ಈಗ.
ಇವೆಲ್ಲ ನೇಮ್ ಬಿಟ್ಕೊಟ್ಟು ನಡದೈತ್ರಿ ಮಂದಿ ಕಂಪನಿ ಅಣ್ಣ ಹಿಂಗ ಹೋಗುದೇ ಇದು.
ದುಡ್ಡು ಬರ್ತೈತಿ, ಏನ್ ಬೇಕಾದ ನಡ್ದೈತೆ ತಮ್ಮ.
ಹಾ, ಯಾವಾಗ ಬೇಕಾವಾಗ ಯಾವೆಲ್ಲ ನೇಮ್ ಬದಲಾಕವ್ರಿ ಇವ್ರು.
ಹಾ, ನಾಮ ಬದಲಾಗೋದಿಲ್ಲ.
ಹೌದು, ನಾಮ ಯಾವಾಗಿದ್ರು ಕೂಡ ಅದಕ್ಕೆ ಸಮಯ ಇಲ್ಲ, ಕಾಲಿಲ್ಲ, ಅದಕ್ಕ ಚಾಲ್ತಾ ಬೋಲ್ತಾ ದಂದ ಕರ್ತಾ ಅಂತ ಹೇಳ್ಯಾರ್ರಿಪ್ಪ.
ಹಾ, ನಾಮ ಬದಲಾಗೋದಿಲ್ಲ, ನಾಮ ವಿಸುರನಕ ಅಂತ ಹೇಳ್ತಾರ, ಹೌದಿಲ್ಲ?
ಹೌದ್ರಿಪ್ಪ, ಹೌದು ಹೌದು
ಅದಕ್ಕ ರಾಯರೇ, ನಿಮ್ಮದು ನೇಮ ಪಚ್ಚಿತ್ತಂದ್ರ ರಾತ್ರಿ ಹಾಡ್ತಕ್ಕಂಥದ್ದು ಜಾಗರಣೆ ಅಂತಕ್ಕಂಥದ್ದು ಇದ್ದದ ಬೆಳಿಗ್ಗೆ ಯಾಕೆ ಬಂದು ಇವು?
ಹೌದ್ರಿಪ್ಪ. ಈಗ ಹಗಲಿ ಸುಮ್ಮ ಮೋಜ್ ಮಸ್ತಿ ಮಾಡಾಕ ನಡ್ದವ್ರಿ ಇವ್ ನೇಮ್ಗಳೆಲ್ಲ ಈಗ.
ಯಾಕೆ ನೇಮ ಬದಲಾದು?
ಹೌದೌದ್ರಿಪ್ಪ,
ಅದಕ್ಕೆ ಹೇಳಾರು ಮ್ಯಾಲ ಮಾತಾಡ್ಬಾರ್ದು, ಪೌರಾಣಿಕ ಒಳಗ ಮಾತಾಡ್ರಿ ಅಂತಕ್ಕಂಥ ಮಾತು ಹೇಳ್ತಾರ. ನಾ ಆರಂಭಕ್ಕ ನಿಮಗೊಂದು ಮಾತು ಹೇಳಿನಿ, ಈ ಹುಟ್ಟಿದ ಕೂಸಿಗೆ ಹೆಸರುಡುದು, ಈ ಹೆಸರುಡುದು, ಈ ನಾಮ ಬ್ಯಾರೆ, ಎಂದೂ ಕೂಡ ಅಳಿಸ ಹೋಗಲಾರ್ದಂತ ನಾಮದ ಅದು ಗಟ್ಟಿ.
ಹೌದ್ರಿಪ್ಪ. ಏನ್ರಿಪ್ಪ? ಬ್ಯಾರೇರಿಪ್ಪ, ಅದು ಗಟ್ಟಿ ನಿಜವಾಗಿರತಕ್ಕಂಥದ್ದು.
ಅದಕ್ಕ ನಾ ಹೇಳಿನಿ, ಆ ನಾಮ ಈ ನಾಮ ಭಜಿಸಿ ಕೆಡಬೇಡ ಮನುಜ, ರಾಮ ನಾಮವನ್ನ ಜಪಿಸು ಜಪಿಸು ಅಂತ ಹೇಳ್ಯಾರ.
ಹೌದು ಹೇಳ್ಯಾರ್ರಿಪ್ಪ.
ಈ ರಾಮಲ್ಲ ದಶರಥನ ಕಂದ, ಆ ರಾಮ ಬೇರೆ ಅದ.
ಹೌದ್ರಿಪ್ಪ, ಬೇರೆ ದಂಡ್ರಿಪ್ಪ.
ಮತ್ತ ನೀವೇ ಮ್ಯಾಲ ಓಡಾಡಿ ಬರೋ ಕಾಲಕ್ಕೆ ಮತ್ತನ್ನ
ಅವ್ರು ತಿಳ್ಕೊಂಡಾರ್ರಿಪ್ಪ, ರಾಮ ಅಂದ ಕೂಡ್ಲೆ ರಾಮ ಹುಟ್ಟಿದ ಬಳಿಕ ರಾಮನಾಮ ಆಯ್ತಂತ ತಿಳ್ಕೊಂಡಾರ ಮೊದಲನೂ ಅದ.
ಅದಕ್ಕಿಂತ ಮೊದಲದ, ಅದಕ್ಕಿಂತ ಮೊದಲ ನಾಮದ.
ಹೌದ್ರಿಪ್ಪ, ಹೌದು.
ಅದಕ್ಕ ನೀವು ಬಹಳ ವಿಚಾರ ಮಾಡ್ರಿ ಪುಣ್ಯಾತ್ಮರೇ.
ಏನ್ರಿಪ್ಪ?
ನೀವ್ ಹೇಳಿದ್ರಿ ಏನು ಅಂತ ಕೇಳಿದ್ರ, ಹೆಣ್ಮಗಳು ಮದುವಿ ಅದು ಇದು ಸೀರೆ ತಿಳ್ಕೊಂಡು ಆ ಮಹಾರಾಜರ ಮ್ಯಾಲ ಈ ಕಡೆ ಮಾತಾಡ್ಲತ್ತಾರು, ಏನಾದ್ರೂ ಹೇಳಿದ್ರು ಒಂದು ಪೌರಾಣಿಕ ಗಟ್ಟಿಗೆ ಹತ್ತಬೇಕು ಅಂತಕ್ಕಂಥದ್ದು ಹೇಳ್ರು.
ಹೌದು,
ನಾ ಬುನಾದಿ ನಿಮ್ಗೆ ಎಲ್ಲಿ ಹೋಗೀನಿ ಅಂತ ಕೇಳಿದ್ರು ಓಂಕಾರಕ್ಕೆ ಹೋಗಿನಿ.
ಹೋಗೇ ಬಂದದ್ರಿಪ್ಪ ನಾವು.
ಓಂಕಾರದಾಗ ನಿಮ್ಮದು ನೇಮ್ ಇತ್ತನಲ್ಲಿ, ಮೊದಲು ಹುಟ್ಟುಕ್ಕಿಂತ ಮೊದಲು ನೇಮ್ ಇತ್ತನಲ್ಲಿ.
ಹೌದ್ರಿಪ್ಪ. ಇತ್ತೇನ್ರಿಪ್ಪ? ಇಲ್ಲ
ಮತ್ತ ಅಲ್ಲಿದ ಮಾತನಾಡಿದ್ರೆ ನೀವು ಅಂದ್ರೆ ಇಲ್ಲಿಗೆ ಬಂದ್ರಿ ನೀವು.
ಇಲ್ಲರಿಪ್ಪ. ಹೌದು ಹೌದ್ರಿಪ್ಪ.
ಅವ್ರು ಹೇಳಿದ್ರು ಅಮಾಸ್ಯೆ ದಿವಸ ಹುಣಿವಿ ಮಾಡಿ ತೋರ್ಸ್ಯಾರು.
ಏನ್ ಹೇಳ್ಯಾರ್ರಿಪ್ಪ ನೇಮದವ್ರಿ?
ಅವ್ರ ಮಾತಿಗೊಮ್ಮೆ ಮಾತಿಗೊಮ್ಮೆ ನೇಮದಿಂದ ಪೂಜಾ ಮಾಡ್ರು, ನೇಮದಿಂದ ತಪಕ್ಕೆ ಕೂತರು.
ಹೌದು ಹೇಳ್ತಾರ್ರಿಪ್ಪ.
ಹೌದಿಲ್ಲ? ನೀ ತಪಕ್ಕೆ ಕೊಂಡುದು ಬೇಕಾಗಿಲ್ಲ, ಎಲ್ಲಿ ಕೊಂಡ್ರದು ಬೇಕಾಗಿಲ್ಲ.
ಬೇಕಾಗಿಲ್ರಿಪ್ಪ.
ಒಳಗ ನಿನ್ನ ನಾಮ ಪುಣ್ಯಾತ್ಮರ ಭಗವಂತನ ನಾಮ ಉಸಿರು ಉಸಿರಿನಲ್ಲಿ ಪರಮಾತ್ಮನ ನಾಮ ಬೆರೆಸಿದಿತ್ತಂದ್ರ ಎದಕ್ಕೆ ಅನುಷ್ಠಾನಕ್ಕೆ ಕೊಡಿರ್ಬೇಕಾಗಿತ್ತು?
ಹೌದ್ರಿಪ್ಪ,
8 ವರ್ಷದ ಕೊಡ್ರದು ಯಾಕೆ ಬೇಕಾಗಿತ್ತು?
ಏನೋ ಅವಶ್ಯಕತೆ ಇಲ್ರಿಪ್ಪ.
ಆ ಶಿಶುನಾಳ ಶರೀಫ ಗೋವಿಂದ ಭಟ್ಟ ಕ್ಷಣದಾಗ ಮಾರಿ ತೋರ್ಸ್ಯಾರ. ಆ ಅನುಷ್ಠಾನ ಸಹಿತ ಅವಶ್ಯಕತೆ ಇಲ್ಲಾಗಿತ್ತು.
ತೋರ್ಸಾರ್ರಿಪ್ಪ, ಅವಶ್ಯಕತೆ ಇಲ್ರಿಪ್ಪ.
ಅದಕ್ಕೆ ಭಗವಂತನ ನಾಮ ಅದನ್ನು ಮಾಡ್ಯದ.
ಹೌದು ಮಾಡ್ಯದ್ರಿ.
ಅಕಸ್ಮಾತ್ ನಿಮ್ಮದು ನೇಮ ಗಟ್ಟಿ ಐತಿ ಅಂದ್ರ ಈಗ ನೀವು ಒಂದಿಷ್ಟು ಹುಣ್ಣಿಮೆ ಅಮಾಸೆ ಮಾಡಿ ತೋರಿಸ್ರು ನೋಡು, ನೀವು ನೇಮದವ್ರ ಅದಿರಿ.
ಐತಂದ್ರ ಮಾಡ್ತಾರ್ರಿ ಇವ್ರು.
ಹಾ, ನೇಮದವ್ರ ಅದಿರಿ ನೀವು, ನಿಮ್ಮದು ಪಚ್ಚೈತಿ ನೇಮ, ಮಾಡಿ ತೋರ್ಸ್ರು ನೋಡಿ.
ಹೌದ್ರಿಪ್ಪ, ಐತ್ರಲ್ಲ,
ಈಗ ಯಾಕೆ ನಡೆಯಿಲ್ಲ ಅದ?
ನಡೆಯಂಗಿಲ್ರಿ, ಹಂಗ್ಯಾಂಗ ನಡ್ದಿತ್ರಿ ಅದ.
ಅದಕ್ಕ ನಾಮ ಅವಾಗ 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 ವ್ಯತ್ಯಾಸ ಆಗತ್ತದ.
ನೇಮ.
ಹೌದ್ರಿಪ್ಪ.
ನೇಮ ಅವಾಗವಾಗ ವ್ಯತ್ಯಾಸ ಆಗತ್ತದ. ಆದ್ರೆ ನಾಮ ಭಗವಂತನ ನಾಮ ಏನದಲ್ಲ, ಅವಾಗೂನು ಶಿವಾದ, ಈಗೂ ಶಿವಾದ, ಅವಾಗೂ ರಾಮದ, ಈಗೂ ರಾಮದ.
ಈಗೂ ಶಿವಾದರಿಪ್ಪ. ಹೌದು ಹೌದು. ಈಗ ನಮಗೆಲ್ಲ ಅನುಕೂಲ ತಕ್ಕಂಗ ಮಾಡಕತ್ತಿದ್ರಿಪ್ಪ.
ಹೆಂಗ್ ಮಾಡತ್ತೀರಿ?
ಇವತ್ತು ಹಚ್ಚೋದ್ಯಾಕ ಗಂಧ ಹಚ್ಚತ್ತಿದ್ರು, ಗಂಧ ಹಚ್ಚೋದು ಬಿಟ್ಟು ಕುಕ್ಮ ಹಚ್ಚತ್ತಿದ್ವಿ, ಕುಕ್ಮ ಹಚ್ಚೋದು ಬಿಟ್ಟು ಬುಕ್ಕ ಹಚ್ಚತ್ತೀವ್ರಿ.
ಹೌದಿಲ್ಲ?
ಈಗೆಲ್ಲ ಹೊಸ ಫ್ಯಾಷನ್ ಬಂದಾರ, ಗಂಧ ಬೇರೆ ಹಚ್ಚತ್ತಿದ್ವಿ. ಇದ್ರು ಕೊಂಡದ್ದು ಬರ್ತಾವಲ್ವ ಟಿಕಡಿ. ಹಾ
ಅದಕ್ಕ ನಾವೆಲ್ಲ ಅರ್ಥ ಮಾಡ್ಕೋರಿ, ನಮಗ ಅನುಕೂಲ ತಕ್ಕಂಗ ನೇಮಗಳನ್ನು ಬದಲಿ ಮಾಡ್ಕೊಂಡು ಬಂದಿರಿ.
ಹೌದು ಹೌದ್ರಿಪ್ಪ.
ಆದ್ರೆ ನಾಮ ಮಾತ್ರ ಎಲ್ಲಿ ಬದಲಾಗೈತೆ ಅಂತ ಹೇಳ್ರಿ, ನೀವೇನ್ ಹೇಳ್ತೀರಿ ನಾ ಕೇಳ್ತೀನಿ.
ಹೌದ್ ಕೇಳ್ತೀರಿಪ್ಪ.
ನಮ್ಮ ಅನುಕೂಲ ತಕ್ಕಂಗ.
ಹೌದ್
ಇವತ್ತು ಚಟ್ಟಿ ಜಾತ್ರೆ ಉದಾಹರಣೆ ಇಟ್ರು.
ಇಟ್ಟಾರ್ರಿಪ್ಪ.
ಈ ನಾಡಿನೊಳಗ ವಿಶ್ವ ಕುಟುಂಬಿ ನಡೆದಾಡೋ ದೇವರು ಶಿವಾನಂದ ಭಾರತಿ ಸ್ವಾಮಿಗಳದ್ದು ಇಂಚಲಕ ಜಾತ್ರೆ ನಡೀತದ.
ಹೌದ್ರಿಪ್ಪ. ಹೌದು
ಅದು ಯಾವಾಗಿತ್ತು ಅಂತ ಕೇಳಿದ್ರೆ ಏಪ್ರಿಲ್ದಾಗ ಇತ್ತು.
ನಡೀತದ್ರಿಪ್ಪ. ಏಪ್ರಿಲ್ದಾಗಿತ್ರಿಪ್ಪ.
ಏಪ್ರಿಲ್ದಾಗ ಇತ್ತಿಲ್ಲ.
ಹೌದು.
ಒಂದು ದೊಡ್ಡ ಕಾರ್ಯಕ್ರಮ ಮಾಡೋ ಕಾಲಕ್ಕೆ ಮಳಿ ಮುಂಗಾರಿ ಬಂದು ಪೆಂಡಾಲೆಲ್ಲ ಕಿತ್ತು ಹೋಗಿಬಿಟ್ಟು
ಕಿತ್ತು ಹೋಗಿ ಬಿಟ್ಟುರಿಪ್ಪ.
ಆ ಜಾತ್ರೆಗೆ ನಾಳೆ ಜನವರಿದಾಗ ನಡೀತೈತ್ರಿ ಗುರುಗಳೇ.
ಹೌದ್ರಿಪ್ಪ. ಹೌದು
ರಾಯರ ಆ ಜಾತ್ರೆ ನಾಳೆ ಜನವರಿದಾಗ ನಡೀತೈತಿ.
ನಡೀತದ್ರಿಪ್ಪ.
ಮತ್ತ ಅದನ್ನ ಕಿತ್ತು ಹಾಕಿರಿಲ್ಲ, ಹಾಕಿರಿಲ್ಲ.
ಹಾಕ್ಯಾರ್ರಿಪ್ಪ, ಹಾಕಿದಾರ್ರಿ.
ಈಗ ಇಲ್ಲಿ ಅಂತದ ಪ್ರಸಂಗ ಬಂದ್ರ ಬದಲಾಗಬಹುದು.
ಹೌದ್ರಿಪ್ಪ. ಆಗಬಹುದ್ರಿಪ್ಪ.
ಚಿಂಚಿಲಿ ಜಾತ್ರೆಗೆ ಕಾಲಿಡ್ಲಕ್ಕ ಜಾಗಿರ್ತಲಾಗೈತಿ, ಹೌದಿಲ್ಲ?
ಇರ್ತಿಲಾಗಿತ್ರಿಪ್ಪ. ಹೌದು
ಇದ್ದದ ಭೂಮಿ ಎಲ್ಲ ಗಪ್ಪಾಗಿ ಬಿಟ್ಟೈತಿ.
ಹೌದು ಆಗ್ಯದ್ರಿಪ್ಪ.
ಮತ್ತ ಬದಲಾತಿಲ್ಲ ಅಲ್ಲಿ.
ಬದಲಾಗ್ತಾವ್ರಿಪ್ಪ.
ಇಡೀ ಪುಣ್ಯಾತ್ಮರು ಉತ್ತರ ಕರ್ನಾಟಕದ ಚಿಂಚಿಲಿ ಜಾತ್ರೆ ಪ್ರಸಿದ್ಧಿ ಇತ್ತು.
ಪ್ರಸಿದ್ಧಿ ಇತ್ರಿಪ್ಪ.
ಈಗ ಇದೇ ಅರಣ್ಯ ಸಿದ್ಧನ ಜಾತ್ರೆ ದನಗಳ ಜಾತ್ರೆ ಕೂಡಿಸಿದ್ರು, ಕೂಡಿಸಿದ್ರಿಲ್ಲ, ನೇಮ ಮಾಡಿದ್ರಿಲ್ಲ.
ಹೌದ್ರಿಪ್ಪ, ಕೊಡ್ಸಿದ್ರಿ. ಹೌದು ಮಾಡಿದ್ರಿಪ್ಪ.
ಶಿವರಾತ್ರಿಗೆ ದನಗಳ ಜಾತ್ರೆ ತಿಳ್ಕೊಂಡ್ರು.
ಹೌದು ಹೌದ್ರಿಪ್ಪ.
ಅಲ್ಲಿ ಏನಾಯ್ತು ಈಗ?
ನೇಮ ಮೊದಲು ಬದಲಾತ್ರಿಪ್ಪ ಈಗ.
ಅದಕ್ಕ ನಿಮ್ಮದು ನೇಮ ಬದಲಾದಂಗ ಆದಂಗ ನಾಮ ಎಲ್ಲರೇ ಬದಲಾಗೈತೆ ಅಂತ ಹೇಳ್ರಿ.
ಇಲ್ರಿಪ್ಪ.
ಶಿವಾರಿ ಅನ್ರಿ, ರಾಮರಿ ಅನ್ರಿ, ರಾಮಕೃಷ್ಣ ಹರಿರಿ ಅನ್ರಿ, ನೀವು ಬಿಟ್ಟು ಮತ್ತೇನ್ರಿ ಬದಲಾಗೈತೇನು?
ಹೌದು. ಹರಿಹರೇನ್ರಿ. ಹೌದ್ರಿಪ್ಪ. ಆಗಾಕ ಸಾಧ್ಯನೇ ಇಲ್ರಿಪ್ಪ, ಇಲ್ರಿಪ್ಪ.
ಮತ್ ಯಾಕ ಸುಮ್ಮನೆ ನಾಮ ಬಹಳ ದೊಡ್ಡದೈತಿ, ನಮ್ಮದು ಬಹಳ ದೊಡ್ಡದೈತಿ, ಮಂಗಳಾರತಿ ಮಾಡೇ ಬಿಡ್ಲಿ ಮಹಾರಾಜ ಹೇಳಿ ಯಾರು ಅಮಾಸ್ಯ ದಿವಸ ಹುಣಿವಿ ಮಾಡ್ಯಾರ, ಹುಣಿವಿ ದಿವಸ ಅಮಾಸ್ಯೆ ಮಾಡ್ಯಾರನ್ನ.
ಹೌದ್ ಹೌದ್ ಹೌದ್ರಿಪ್ಪ.
ಮತ್ತೆ ಈಗ ಮಾಡ್ರಿ ತೋರ್ಸು, ನಾವು ನಮ್ಮದು ನೇಮ ಕಡಿಮೆ ಐತೆ ತಿಳ್ಕೊಂಡು ನಿಮ್ಮದು ನಾಮ ದೊಡ್ಡದೈತೆ ತಿಳ್ಕೊಂಡು ನೀವ ಮಾಡಿ ತೋರ್ಸ್ರಿ.
ಇವ್ರ ಹವಾ ಆಡ್ಸವ್ರ ಸಿದ್ದರಾಮ.
ಅದಕ್ಕ ಬಂಧುಗಳ ಜಗತ್ತು ಶ್ರುತಿ ಸಾರ್ತದ.
ಏನಂತ್ರಿಪ್ಪ?
ಏನು ಸಾರ್ತದ ಅಂತ ಕೇಳಿದ್ರೆ ಭಗವಂತನ ನಾಮ ಪುಣ್ಯಾತ್ಮರೇ, ಅರಿತಾಗಲಿ ಮರಿತಾಗಲಿ, ತಿಳಿದ್ರೆ ಅನ್ನು ತಿಳಿಲಾರ್ದ್ರೆ ಅನ್ನ.
ಹೌದು ಹೌದ್ರಿಪ್ಪ. ಹೌದ್. ಅದಕ್ಕ ಹಿಂದಿನ ಹಿರಿಯರೆಲ್ಲ ನಮಗ ಶಿವಪ್ಪ, ಶಿವಾನಂದ, ಆನಂದ, ಪಾಂಡುರಂಗ, ಕೃಷ್ಣ, ಗೋಪಾಲ, ಸಿದ್ದರಾಮ, ಅಮೋಘ ಸಿದ್ಧ, ಮಾಳಿಂಗರಾಯ ಅಂತ ಹೆಸರಿಟ್ಟಾರ್ರಿಪ್ಪ.
ಈಗ ರೀ
ಈಗೆಲ್ಲ ಪಿಂಟೆ ಕಿಂಟೆ ಚಿಂಟೆ
ಮತ್ತ ಬದಲಾತಲ್ಲ ನಿಮ್ಮದು ನೇಮ.
ಅದಕ್ಕ ಭಕ್ತ ಮಾರ್ಕಂಡನ ಆಯುಷ್ಯ ಎಷ್ಟಿತ್ತು?
ಎಷ್ಟಿತ್ರಿಪ್ಪ? 14 ವರ್ಷ. ಹೌದು.
ಹತ್ತಿಲ್ಲ. ಅದು ಪರಮಾತ್ಮನ ನಾಮ ಕೊಂಡಾಡಿ ಆ ಭಗವಂತನ ಲಿಂಗಕ್ಕೆ ಸಮರ್ಪಣ ಮಾಡಿ ಏನ್ ಮಾಡ್ಕೊಂಡವ?
ಹೌದ್ರಿಪ್ಪ. ಹೌದ್ರಿಪ್ಪ. ಮಾಡ್ಕೊಂಡು ಬಳಕರಿಪ್ಪ. 14 ಕಲ್ಪ ವಿಷಯವನ್ನು ಮಾಡ್ಕೊಂಡನ್ರಿಪ್ಪ.
ಮತ್ತ ನಾಮ ಶ್ರೇಷ್ಠ ನೇಮ ಶ್ರೇಷ್ಠರಿ?
ವಿಚಾರ ಮಾಡೋದೈತ್ರಿಪ್ಪ. ಹೌದ್ರಿಪ್ಪ.
ಅದಕ್ಕೆ ಬಂಧುಗಳ ಜಗತ್ತಿನಾಗ ನಾಮ ಅಂತಕ್ಕಂಥದ್ದು, ಪರಮಾತ್ಮನ ನಾಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ, ಬಹಳ ಶ್ರೇಷ್ಠದ.
ಹೌದು. ಶ್ರೇಷ್ಠ ಅದರಿಪ್ಪ. ಹೌದು ಹೌದ್ರಿಪ್ಪ. ಹೌದು ಹೌದು.
ಅದಕ್ಕೆ ನಾವು ನಿಜವಾಗಿರ್ತಕ್ಕಂಥ ಜೀವನ ದರ್ಶನ ಮಾಡಿಕೊಳ್ಬೇಕಾಗಿತ್ತಂದ್ರ ನಿಮಗ ಪ್ರಾರಂಭ ಕಳಿನ ಮೊದಲ ಹುಟ್ಟಿದ ಓಂಕಾರ.
ಹೌದ್ರಿಪ್ಪ. ಹೌದ್ರಿಪ್ಪ.
ಹಂಗ ಮೊದಲು ಗುರು ಏನ್ ಹೇಳ್ತಾನಂತ ಕೇಳಿದ್ರ, ನಿನಗ ನಾಮ ಕೊಡ್ತಾನ, ನೇಮದಿಂದ ನಡಿ.
ಹೌದು. ಹೌದು. ನಡಿ ಅಂತ ಹೇಳ್ತಾನ್ರಿ.
ನಾಮ ಕೊಡ್ತಾನ, ನೇಮದಿಂದ ನಡಿ ಅಂತ ಹೇಳ್ತಾನ.
ಹೌದು. ಹೌದು ಹೌದು.
ಏನು ಇರ್ಲಾರ ಎದರ ನೇಮದಿಂದ ನಡೆಯವ್ರದ್ರಿ ನೀವು?
ಹೆಂಗ ನಡಿ ಅವ್ರದಾರ್ರಿಪ್ಪ?
ಎದರ ಸಲುವಾಗಿ ನೇಮದಿಂದ ನಡೆಯವ್ರದ್ರಿ?
ನಡ್ಯಾಕ ಬರುದಿಲ್ರಿ ಅಲ್ಲಿ.
ನೇಮ ನೇಮ ಅಂತೀರಿ ನೀವು. ಎದರ ನೇಮ?
ಹೌದ್ರಿಪ್ಪ. ಹೌದು.
ಈ ಅತ್ತೆ ಮನೆಗೆ ಸೊಸೆ ಹೋಗಬೇಕಾಗಿತ್ತೆ. ಆ ಸೊಸೆ ಹೋಗ್ಬೇಕು ಅನ್ನೋ ಒಳಗ ಅತ್ತಿದ್ದಾಗ ಆ ಅತ್ತಿಗೆ ಗೌರವ ಕೊಡ್ಬೇಕು, ಸೊಸೆ ಬಲಗಾಲ ಹಾಕಿ ಬರ್ಬೇಕು ಅಂತ ಇರ್ತದ.
ಹೋಗ್ಬೇಕಾಗೈತ್ರಿಪ್ಪ. ಹೌದ್ರಿಪ್ಪ. ಹೌದ್ರಿಪ್ಪ.
ಮತ್ತ ಮನೆಗೆ ಹೋಗಲಿಲ್ಲ ಅಂದ್ರ
ಹೌದ್ರಿಪ್ಪ. ಇಲ್ಲಂದ್ರೆ ಎಲ್ಲಿಂದ ನೇಮ ನಡೀದ್ರಿ ಅಲ್ಲಿ?
ಅದಕ್ಕ ಪುಣ್ಯಾತ್ಮರ ನಿಜವಾಗಿರ್ತಕ್ಕಂಥದ್ದು ನಾಮ ಎಷ್ಟು ಕೆಲಸ ಮಾಡ್ತೈತಿ ಅಂತ ಕೇಳಿದ್ರ,
ಹೌದು. ಎಷ್ಟ್ ಕೆಲಸ ಮಾಡ್ತದ್ರಿಪ್ಪ.
ಮರಣದ ಸಮಯದಲ್ಲಿ ಯಾರು ಅವ ಏನು ನೇಮದಿಂದ ಕರೆದದ್ದನವನ?
ಹೌದು. ಅಜಾಮೇಳರಿಪ್ಪ. ಮೊದಲೆಲ್ಲ ನೇಮದಾಗ ಇದ್ರಿಪ್ಪ ಅವ.
ಎದರ ನೇಮದಾಗಿದ್ದ?
ಎಲ್ಲ ಮಾಡ್ತಿದ್ದ, ಹೋಮ ಮಾಡ್ತಿದ್ದ, ಹವನ ಮಾಡ್ತಿದ್ದ, ಎಲ್ಲ 6 ಶಾಸ್ತ್ರ, 18 ಪುರಾಣ, 4 ವೇದನು ಎಲ್ಲ ಓದ್ಕೊಂಡೇ ಇದ್ರಿ ಅವ.
ಹಾ,
ಆಮೇಲೆ ಎಲ್ಲ ಪಂಚ ತಪ್ಪಿದ್ರಿ ಇವ್ರದ್ರಿ, ತಪ್ಪಿತ್ರಿ.
ತಪ್ಪ
ಸುಮ್ಮ ಪುಣ್ಯಕ್ಕೆ ಏನಾಗಿತ್ತು ಕಾರ್ಯ ಅಂತ ಕೇಳಿದ್ರ, ಮಕ್ಕಳು 4 ಮಂದಿ ಒಳಗ ಕೊನೆ ಮಗನಿಗೆ ನಾರಾಯಣ ಅಂತ ಹೆಸರು ಇಟ್ಟಿದ್ರಿಪ್ಪ.
ಅವರಿಗೆ ಗೊತ್ತೈತೆ ಅದು, ಹೌದಿಲ್ಲ?
ಹಾ, ಗೊತ್ತೈತ್ರಿ ಎಲ್ಲಾರಿ. ಹೌದು.
ಹೇಳು.
ಕೊನೆಗೆ ನಾರಾಯಣ ಅಂತ ಹೆಸರಿಟ್ಟಿದ್ದ. ನೀವು ಮಾಡಬಾರ್ದು ಎಲ್ಲಾ ಕೃತ್ಯ ಮಾಡಿದ, ಸಾಕಷ್ಟು ಪಾಪ ತಟ್ಕೊಂಡು ಕೊನೆಗೆ ಬಿದ್ದ ಸಾಯೋ ಸಂದರ್ಭದೊಳಗ
ಅವಾಗ ಕರೀತಾನ.
ನಾರಾಯಣ ಅಂತ ಮಗನ ಹೆಸರು ಕರಿತಾನ್ರಿಪ್ಪ.
ಅವಾಗ ಯಾರೋ ಬಂದ್ರು.
ಯಮದೂತರು ಬರ್ತಾರ, ವೈಷ್ಣವ ದೂತರು ವೈಕುಂಠದಿಂದ ಪುಷ್ಪಕ ವಿಮಾನ ಕೂಡ ಬರ್ತದರಿಪ್ಪ.
ಹೌದು.
ಅವಾಗ ಯಮದೂತರು ಕೇಳ್ತಾರ್ರಿ ಅವನಿಗೆ, ವೈಷ್ಣವ ದೂತರಿಗೆ ಕೇಳ್ತಾರ, ನಿಮ್ಮ ಆಸಾಮಿ ಅಲ್ಲಿದು ನಮ್ಮ ಆಸಾಮಿ ಐತಿ, ನೀವ್ ಯಾಕೆ ಬಂದ್ರಿ ಅಂತ ಯಮದೂತರು ಕೇಳ್ತಾರೆ.
ಹಾ, ಏನಂತ ಬಂದ್ರಿ? ನಿಮ್ಮ ಅಸಾಪಿನ ಕರೆ ಕೊನೆ ಗಳಿಗೆ ಒಳಗ ನನ್ನ ನಾಮ ನೋಡದಾನ, ನಾರಾಯಣ ನಾಮ ಕೂಗ್ಯಾನ, ಅದರ ಸಲುವಾಗಿ ನಾವು ಬರ್ಬೇಕಾಗೈತಿ ಅಂತಕ್ಕಂಥ ಹೇಳ್ತಾರಿಲ್ಲ.
ಹೌದು. ನಾರಾಯಣನ ನಾಮ ಕೂಗ್ಯಾನ. ಹೌದು. ಬಂದೇವಿ ಅಂತ ಹೇಳ್ತಾರ್ರಿಪ್ಪ. ಅವಾಗ ಅವ್ರು ಹೇಳ್ತಾರ್ರಿ, ಏ ನಿಮ್ಮ ನಾರಾಯಣ ಅಲ್ಲ, ಅವ್ರ ಆ ಮಗನ ನಾರಾಯಣನ ಹೆಸರು ಕರೆದಾರ ಅಂತ ಹೇಳ್ತಾನ್ರಿ.
ಹಾ, ಯಾರನ್ನಾರ ಕರೀಲಿ, ಆದರೆ ನಾರಾಯಣ ಅಂತಕ್ಕಂಥ ನಾಮದಲ್ಲ, ಆ ನಾಮಕ್ ಸಲುವಾಗಿ ನಾವು ಬಂದಿದ್ದೀವಿ ಅಂತ ಹೇಳ್ತಾರ.
ಹೌದು. ಬಂದದ. ಹೌದು ಹೌದ್ರಿಪ್ಪ.
ಮತ್ತ ರಾಯರು ನಿಮ್ಮ ಲೆಕ್ಕಲೆ ಆದ್ರ ಅವ್ನ ನೇಮದಾಗಿದ್ದಿರ್ತಕ್ಕಂಥ ಮನುಷ್ಯ ಯಾಕೆ ಯಮದೂತರು ಬಂದ್ರ ಅವನಿಗೆ?
ಹೌದು. ಹೌದು ಹೌದ್ರಿಪ್ಪ. ದಾರಿ ತಪ್ಪಿದೆ ಯಾಕ?
ಯಾಕ ತಪ್ಪಿದ? ಬರಬಾರ್ದಾಗಿತ್ತಲ್ಲ.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕ ಪುಣ್ಯಾತ್ಮರೇ, ನಾವೆಲ್ಲ ಅರ್ಥ ಮಾಡ್ಕೋಬೇಕ. ಏನು ಅಂತ ಕೇಳಿದ್ರ,
ಏನ್ರಿಪ್ಪ?
ಕೃಪಾಚಾರ್ಯ, ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ 4 ಮಂದಿ ಪಾಂಡವರು ಅದಾರ ಅಲ್ಲಿ.
ಎಲ್ಲಾರು ಇದ್ರಿಪ್ಪ.
ಯಾರ್ದು?
ಹೌದ್ರಿಪ್ಪ.
ದ್ರೌಪದಿ ಮಾನ ಅಪಮಾನ ಆಗ್ಲಕ್ ಹತ್ಯದ.
ಆಗ್ಲಿಕ್ಕೆ ಹತ್ತದ್ರಿಪ್ಪ.
ಅಲ್ಲಿ ಯಾರ ನಾಮ ಕೂಗಿದಳಕ್ಕಿ?
ಕೃಷ್ಣನ ನಾಮ ಕೂಗಿದ್ದಳಂತ
ಆ ನಾಮಕ್ಕಿನ ಕಾಪಾಡಿತೋ ಇಲ್ಲೋ?
ಕಾಪಾಡಿದ್ರಿಪ್ಪ.
ಏನು ನೇಮ ಕಾಪಾಡ್ಯದೋ?
ಅಲ್ಲೇ ಅವ್ ನೇಮ ಕಾಪಾಡಿಲ್ರಿಪ್ಪ.
ಅದಕ್ಕೆ ನಾಮ ಪುಣ್ಯಾತ್ಮರೇ.
ಹೌದು. ಹೌದ್ರಿಪ್ಪ.
ನೀ ತಿಳಿದರೆ ಮಾಡು, ತಿಳಿಲಾರ್ದರೆ ಮಾಡು.
ಹಾ, ಮಾಡು. ಹೌದ್ರಿಪ್ಪ.
ಅದು ನಿನ್ನ ಕಾಪಾಡೇ ಕಾಪಾಡ್ತ.
ಕಾಪಾಡೇ ಕಾಪಾಡ್ತದ್ರಿಪ್ಪ.
ಅದಕ್ಕೆ ಏನು ಜಳಕ ಮಡಿ ಮೈಲಿಗೆ ಆಚಾರ ವಿಚಾರ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಏನ್ ಅವಶ್ಯಕತೆ ಇಲ್ರಿ, ಬೇಕಾಗಿಲ್ರಿ.
ನಿನ್ನ ಹೊಟ್ಟೆ ನಿನ್ನ ಶುದ್ಧ ಭಾವದಿಂದ ಭಗವಂತನ ನಾಮಸ್ಮರಣೆ ಒಂದನ್ನ ನೀನು ಮಾಡು, ಅದು ನಿನಗ ಅರಿತು ಮರಿತು ಆ ಲಾಭ ಲುಸ್ಕಾನ ಗೊತ್ತಿಲ್ಲ.
ಗೊತ್ತಿಲ್ರಿಪ್ಪ.
ಅವ್ರು ಹೇಳಿದ್ರು.
ಏನ್ರಿಪ್ಪ?
ಬೀರ ದೇವರ ಗುರು ಇದ್ದ.
ಹೌದ್.
ಪರಮಾತ್ಮ ಮುಂಡಾಸು ಕೊಟ್ಟ, ಬೀರದೇವರು ಕೊಡ್ಲಿಲ್ಲ. ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗೋ ದಾರಿ ಯಾರು ತೋರಿಸಿದ್ರು?
ಗುರುನ ತೋರಿಸ್ತಾನ್ರಿಪ್ಪ.
ನಾಮ್ ಯಾರು ಕೊಟ್ರು?
ಗುರುನ ಕೊಡ್ತಾನ್ರಿಪ್ಪ.
ಮತ್ತೇನ್ ಹೇಳಿದವ? ನಂದ್ ಕೊಂಡಾಡ್ಬೇಡ, ಪರಮಾತ್ಮನ ಕೊಂಡಾಡತ್ ಹೇಳ್ಯಾನ.
ಹೌದ್ ಹೌದ್ರಿಪ್ಪ.
ಮತ್ತ ಮುಂಡಾಸ ಅವ ಕೊಡ್ಬೇಕನ್ ಯಾರು ಕೊಡ್ಬೇಕ?
ಅವ ಕೊಡ್ಬೇಕಾಗ್ತದ್ರಿಪ್ಪ. ಹೌದ್.
ಅದಕ್ಕೆ ಈ ಜಗತ್ತಿನಾಗ ಪುಣ್ಯಾತ್ಮರ ಪರಮಾತ್ಮನ ನಾಮ ಹುಚ್ಚಗ ಕೇಳಿ ಭಗವಂತನ ನಾಮ ಗೊತ್ತದ.
ಹೌದ್.
ನಮಗ ಜಳಕ ಗೊತ್ತಿಲ್ಲ, ಮಠಕ್ಕೆ ಬರ್ತಿದ್ದ.
ಹೌದು.
ಹೇಳ್ರ, ನಿತ್ಯ ಮಠಕ್ಕೆ ಪ್ರವಚನಕ್ಕೆ ಬರ್ರಿ, ಪುರಾಣ ಕೇಳಾಕ ಬರ್ರಿ, ಬರ್ರಿ ಅಂತೀರಲ್ಲ.
ಬರ್ರಿ. ಬರ್ರಿ ಹೌದು.
ಅವಾಗ ಅವ ಹೇಳ್ತಾನ. ಅದಕ್ಕೆ ಪುಣ್ಯಾತ್ಮರೇ, 4 ಮಂದಿ ಪಾಂಡವರು, 3 ಮಂದಿ ಗುರುಗಳು, ಎಲ್ಲಾರು ಇದ್ರು.
ಏನ್ರಿಪ್ಪ? ಹೌದು. ಹೌದು. ಎಲ್ಲಾರು ಇದ್ರಿ. ಇದ್ರಿ.
ನೇಮ.
ಹೌದು ಹೌದ್ರಿಪ್ಪ.
ಹೆಣ್ಣು ಮಗಳ ಮಾನ ಅಪಮಾನ ಮಾಡಬಾರದಂತ ನೇಮದ.
ಅದರಿಪ್ಪ. ಹೌದು.
ಅಂತ ಸಂದರ್ಭದೊಳಗ ಎಲ್ಲಾರು ಗಪ್ ಕುಂತ್ರು.
ಎಲ್ಲಾರ ಗಪ್ಪ ಕೂತಿದ್ರಿ. ಹೌದ್ರಿಪ್ಪ.
ಕೊನೆಗೆ ಒಂದು ಕೈ ಹಿಡಿದಾಳ.
ಹೌದು.
ಒಂದು ಕೈ ಹಿಡಿದ ಕರಿಯಾಕತ್ತಾಳ, ಮತ್ತೆ ಬರ್ಲಿಲ್ಲ.
ಕರ್ಯಾಕ ಹತ್ತಾಳ್ರಿಪ್ಪ. ಹೌದು.
ಅವಾಗ ಪುಣ್ಯಾತ್ಮರ ಕೊನೆಗೆ ಎರಡೂ ಕೈಗಳು ಯಾವಾಗ ಮ್ಯಾಲ ಎತ್ತತಾಳ, ಎರಡು ಕೈ ಯಾವಾಗ ಮ್ಯಾಲ ಎತ್ತತಾಳ, ಅವಾಗ ದ್ವಾರಕಾದ ಅಧಿಪತಿ ಅಂತ ಕರೀತಾಳ.
ಹೌದು ಹೌದು. ಎತ್ತಾಳ್ರಿಪ್ಪ. ಹೌದು. ಹೌದು ಹೌದ್ರಿಪ್ಪ.
ಬಹಳ ಸಮಯ ಲೇಟ್ ಆಯ್ತು.
ಹೌದು.
ಇಷ್ಟ್ಯಾಕ ಸಮಯ ಲೇಟ್ ಆತು ಅಂತ ಕೇಳಿದಾಗ, ನನ್ನ ಹೃದಯದ ಅಧಿಪತಿ ಅಂತ ನೀನು ಕರೆದಿದ್ದೆ ಅಂದ್ರ ನಾನು ಬಂದೇ ಬರ್ತೀನಿ.
ಹೌದು. ಬರ್ತೀನಿ.
ದ್ವಾರಕಾದ ಅಧಿಪತಿ ಅಂತ ಕರೆದಾಗ ಸುತ್ತ ಹಾಕಿ ಬರಬೇಕಾಯ್ತು ಅಂತಕ್ಕಂಥ ಮಾತು.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನೊಳಗ ನಾಮ ನಿಜವಾಗಿರ್ತಕ್ಕಂಥ ಬದುಕನ್ನು ಶ್ರೀಮಂತಗೊಳಿಸ್ತದ, ಶ್ರೀಮಂತಗೊಳಿಸದ.
ಏನ್ರಿಪ್ಪ? ಗೊಳಿಸ್ತದ್ರಿಪ್ಪ. ಹೌದು.
ಬದಲ ಪುಣ್ಯಾತ್ಮರೇ, ಈ ಪಂಚಾಕ್ಷರಿ ಮಂತ್ರ ಕೆಲವೊಬ್ಬರು ಕಪಿಮುಷ್ಟಿ ಒಳಗಿತ್ತಿದ್ದು.
ಹೌದು ಹೌದ್ರಿಪ್ಪ.
ಇಂಥವ್ರ ನುಡಿಬೇಕು, ಇಂಥವ್ರ ಮಾಡ್ಬೇಕಂತ ಇವ್ರು ನೇಮ ಹಾಕಿದ್ರು.
ಹೌದ್ರಿಪ್ಪ.
ಆ ನೇಮವನ್ನು ಮುರಿದು ಪ್ರತಿಯೊಬ್ಬರಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಬೋಧಿಸತಕ್ಕಂಥವರು ಜಗದ್ಗುರು ಸಿದ್ಧಾರೂಢರು, ಈ ಧರಿಗೆ ಬಂದಿರತಕ್ಕಂಥ ಪುಣ್ಯಾತ್ಮರು.
ಹೌದು. ಹೌದ್ರಿಪ್ಪ. ಸಿದ್ಧಾರೂಢರಿಪ್ಪ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಂತ್ರ ಯಾರು ಓದಬೇಕು ಅಂತ ತಿಳ್ಕೊಂಡು ನೇಮಿತ್ರಿ.
ಹೌದ್ರಿಪ್ಪ.
ಜ್ಞಾನೇಶ್ವರ ಮಾವುಲಿಯವರ ಕಾಲಘಟ್ಟದೊಳಗ ಯಾರು ಓದಬೇಕಿತ್ತು?
ಹೌದು ಹೌದ್ರಿಪ್ಪ. ಹೌದ್ರಿಪ್ಪ.
ವೇದ ಉಪನಿಷತ್ತುಗಳು ಇಂಥವ್ರು ಓದಬೇಕಂತ ನೇಮಿತ್ತು.
ಹೌದು ಹೌದ್ರಿಪ್ಪ. ನೇಮಗಳು ಇದ್ದುರಿಪ್ಪ.
ಆದ್ರೆ ಜ್ಞಾನೇಶ್ವರ ಮಾವುಲಿಯವರು ಏನ್ ಮಾಡಿದ್ರು?
ಹೌದ್ರಿಪ್ಪ.
ಏನ್ ಮಾಡಿದ್ರ?
ಸಂಸ್ಕೃತದಲ್ಲಿರ್ತಕ್ಕಂಥ ಭಗವದ್ಗೀತೆಯನ್ನು ಪ್ರಾಕೃತ ಭಾಷೆಗೆ ಭಾಷಾಂತರ ಮಾಡಿ ಪ್ರತಿಯೊಬ್ಬರು ಓದಲಿಕ್ಕೆ ಅನುವು ಮಾಡಿಕೊಟ್ರಿಪ್ಪ.
ಮತ್ತ ಕ್ವಾಣಿನ ಬಾಯಿಲೆ ಏನ್ ಮಾಡಿಸಿಬಿಟ್ರು?
ಋಗ್ವೇದವನ್ನು ನುಡಿಸಿಬಿಟ್ರಿಪ್ಪ.
ಮತ್ತ ಪುಣ್ಯಾತ್ಮರು ನಾವ್ ಅರ್ಥ ಮಾಡ್ಕೋರಿ.
ಹೌದು.
ನೇಮ ಏನಿತ್ತ? ಇಂಥವರ ಮನುಷ್ಯ ಓದಬೇಕಂತ ನೇಮ್ ಹೇಳ್ತಾರೆ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಅದಕ್ಕ ಬಂಧುಗಳೇ, ಈ ಜಗತ್ತಿನಾಗ ಎಂತ ಹುಚ್ಚದಾನಂದ್ರು ಕೂಡ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ಲಿಕ್ಕೆ ಯೋಗ್ಯರದಾರಂತಕ್ಕಂಥದ್ದು ಹೇಳ್ತದ.
ಏನ್ ಹೇಳ್ತಾರ್ರಿಪ್ಪ? ಹೌದು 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 ಹೌದ್ರಿಪ್ಪ.
ಅದಕ್ಕೆ ಕ್ವಾಣ ಸಹಿತ ಪುಣ್ಯಾತ್ಮರೇ ಆ ವೇದಗಳನ್ನು ಓದ್ತೈತಿ ಅಂತ ಕೇಳಿದ್ರೆ ಇದ್ರೊಳಗೆ ಎಂತ ಶಕ್ತಿ ಇರ್ಬೇಕಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗ್ತದ.
ಹೌದು ಹೌದು. ಹೌದು ಹೌದ್ರಿಪ್ಪ. ಹೌದು.
ಅದಕ್ಕೆ ಬಂಧುಗಳೇ, ನಮ್ಮ ಸತ್ಯ ಧರ್ಮರು ಯಾವ ರೀತಿ ತಂದೆ ಗುರುವಿನ ನಾಮಸ್ಮರಣೆಯನ್ನ ಮಾಡಿ
ಏನ್ರಿಪ್ಪ? ಹೌದು. ಹೌದು.
ಕೇಳು.
ಹಾ.
ಅದಕ್ಕೆ ಬಂಧುಗಳೇ, ನಿಜವಾಗಿರ್ತಕ್ಕಂಥದ್ದು ಆ ಭಗವಂತನ ನಾಮದೊಳಗ ತಲ್ಲೀನಾಗಿರ್ತಕ್ಕಂಥ ಪುಣ್ಯಾತ್ಮರಿಗೆ ಏನದ ಶಿವಸಿದ್ಧ? ಹೆಣ್ಣು ಮಗಳಿಗೆ ತಾಳಿ ಕಟ್ಟಿ, ಹಣೆಗೆ ಕುಂಕುಮಿಟ್ಟು, ಕೈಯಾಗ ಹಸಿರು ಬಳಿ, ಕಾಲಾಗ ಕಾಲುಂಗರ ಹಾಕಿ, ದೈವ ಸಾಕ್ಷಿ, ಗುರು ಹಿರಿಯರ ಸಾಕ್ಷಿ, ಅಗ್ನಿ ಸಾಕ್ಷಿಯಾಗಿ ನಡಿಬೇಕಂತ ನೇಮದ ನೇಮದಿಲ್ಲ.
ಹೌದು. ಹೌದು. ನೇಮದರಿಪ್ಪ. ಅದರಿಪ್ಪ.
ಆದ್ರ ಕಸ್ತೂರಾ ದೇವಿದ ಕನಸಿನೊಳಗೆ ನಡೀತದ.
ಹೌದು.
ಇದು ಕಾರಣ ಏನು ಅಂತ ಕೇಳಿದ್ರೆ ನಾಮದ ಬಲ ಒಂದಿದ್ದರೆ ಸಾಕು. ಕೇಳು.
ಹೌದು ಹೌದ್ರಿಪ್ಪ. ಹೌದು ಹೌದು. ಹಾ.